ಹೇಳ್ರಿ ಸರ್, ಈ ತಪ್ಪಾದ ಘಟನೆಗೆ ಏನೇನು ಶಿಕ್ಷಣ ಕ್ರಮಗಳನ್ನು ತೊಗೋಬೇಕಂತ ಮಾಡಿರಿ ಅವ್ರಿಗೆ ಇಬ್ಬರು ಶಿಕ್ಷಕರ ಮೇಲೆ?
ಹಿಂದಿನ ಆದ ಘಟನೆಗಳು ಎಲ್ಲ ಸಮಾಜ ಹಿರಿಯರು ಕೂಡಿದ್ರು ಊರಾಗ. ಎಲ್ಲ ದೈದರ್ ಕೈ ಮುಗಿದು ಕೇಳ್ಕೊಂಡಾಗ, ಆಯ್ತು, ನಮ್ಮ ತಪ್ಪೊಪ್ಪಿಗೆ ಬರ್ಕೋರಿ, ಮಕ್ಕೊಂದು ಇದನ್ನು ಇದು ಮಾಡಕ್ ಹೇಳಿದ್ರು ಅವ್ರು.
ಯಾವ್ದು ಇದಾರೆ ಹೇಳಿದ್ರು?
ಎಲ್ಲ ಸಮಾಜ.
ಎಲ್ಲ ಸಮಾಜದವ್ರು, ಹೌದಾ? ಹಣದ ತಾಯಿ ತಂದೆನ ಕರೆಸಿದ್ರೆ?
ಅವ್ರ ಸಮಾಜ ಹಿರಿಯರು.
ಸಮಾಜ ಹಿರಿಯರು ಬಂದಿದ್ರು.
ಸಮಾಜ ಹಿರಿಯರು ಅವ್ರ ಮನೆ ನಿನಗೆ ಆ ದುರ್ಬಲ ಆಗಿತ್ತಪ್ಪ ಅಂದ್ರೆ ಅವ್ರು ಬರ್ತಿದ್ರ?
ಅವ್ರ ಅಣ್ಣ ತಮ್ಮರು ಬಂದಿದ್ರು, ಎಲ್ಲರೂ ಬಂದಿದ್ರು.
ಅವ್ರ ಅಣ್ಣ ಪರವಾಗಿ ಬಂದಿದಾರ ತಿಳ್ಕೊ. ಅವ್ರ ಎಣ್ಣಿಗೆ ಅದು ಅನ್ಯಾಯ ಅವ್ರಿಗೆ ಇರ್ತದಲ್ಲ.
ಅವರು ಎಲ್ಲರೂ ಎಲ್ಲರೂ ಕೈ ಮುಗ್ದು
ಕೈ ಮುಗಿಯೋದು ಸರ್, ನಾವು ಒಪ್ಕೋತೀನಿ. ಹಿಂದಾದ ಘಟನೆ ಯಾಕೆ ತಪ್ಸೊಂದು ಹೋದಿರಿ? ಯಾಕೆ ಮುಚ್ಚಿಟ್ರಿ? ಏನು ಕಾರಣ ಮ್ಯಾಗ ಮುಚ್ಚಿಟ್ರಿ?
ಎಲ್ಲ ಎಲ್ಲ
ಮುಚ್ಚಿಟ್ಟಿದ ತಕ್ಷಣ ಇದಾಗಿದ್ದು ಈಗ.
ಇಲ್ಲ ಇಲ್ಲ, ಮುಚ್ಚಿಟ್ಟಿಲ್ರಿ ಆ ವಿಷಯ.
ಮುಚ್ಚಿಟ್ಟ ತಕ್ಷಣ ಆಗಿದ್ದು. ಬಾಂಡ್ ಪೇಪರ್ ತಗೊಳ್ಳೋದು, ನಿಮ್ಮಂತೆ ಆಡಳಿತ ಮಾಡ್ಕೊತ ಹೊಂಟಿದ್ದೀರಲ್ಲ. ಈಗಾದ್ರೂ ನಂಬಿದ್ರಿ ಏನಮ್ಮ ಮಾತಾಡಿದಿರಿ? ಅವನ ಕಡೆನೂ ಬಾಂಡ್ ತೊಗೊಂಬಿಡಮ, ಬಿಟ್ಟು ಬಿಡಮ್ಮ.
ಸ್ನೇಹಿತರೆ, ನೋಡಿದ್ರಲ್ಲ ಈ ವಿಡಿಯೋ. ಏನಪ್ಪ ಅಂದರೆ ಇದು ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕು ಗೋಳಸಂಗಿ ಗ್ರಾಮ ಅಂತ ಒಂದು ಚಿಕ್ಕ ಗ್ರಾಮ ಇದೆ. ಆ ಗ್ರಾಮದಲ್ಲಿ ಇವರು ಮಾತಾಡಿದ್ರಲ್ಲ, ಅವರು ಆ ಸ್ಕೂಲ್ ಮಾಲೀಕರವರು. ಆ ಒಂದು 4 ಎಕರೆನೇ ಈ ಸರ್ಕಾರಕ್ಕೆ ಜಾಗನ ದಾನ ಮಾಡಿದ್ದಾರೆ ಸ್ಕೂಲ್ ಕಟ್ಟಕ್ಕೆ. ಪ್ರೈಮರಿ ಸ್ಕೂಲು 1ನೇ ತರಗತಿಯಿಂದ ಹಿಡಿದು 7ನೇ ತರಗತಿವರೆಗೂ ಒಂದು ಸ್ಕೂಲನ್ನು, ಈ ಜಾಗನ ಇವರು ದಾನ ಮಾಡಿದ್ದಾರೆ, ಸರ್ಕಾರಕ್ಕೆ ದಾನ ಮಾಡಿದ್ದಾರೆ. ಅದೇ ಜಾಗದಲ್ಲಿ ಸರ್ಕಾರಕ್ಕೆ ದಾನ ಮಾಡಿ ಆದಮೇಲೆ, ಆ ಗ್ರಾಮ ಪಂಚಾಯತಿಗೆ ದಾನ ಮಾಡಿ ಆದಮೇಲೆ, ಅದೇ ಜಾಗದಲ್ಲಿ ಇವರು 8ನೇ ತರಗತಿಯಿಂದ 10ನೇ ತರಗತಿವರೆಗೂ ಇವರು ಒಂದು ಶಾಲೆ ಕಟ್ಟಿದ್ದಾರೆ. ಪ್ರೈವೇಟ್ ಶಾಲೆ ಅದು, ಇವ್ರದ್ದು ಮಾಲೀಕತ್ವದ ಶಾಲೆ. ಅಲ್ಲಿ ಮತ್ತು ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಬರ್ತಾರೆ. ಬರೇ ಬಾಲಕ ಮತ್ತು ಬಾಲಿಕೆಯರ ಶಾಲೆ ಅಲ್ಲ ಅದು, ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲರದು ಶಾಲೆ. ಆ ಶಾಲೆಯಲ್ಲಿ ಟೀಚರ್ಗಳು ಇವ್ರ ಮಕ್ಕಳೇ, ಇವ್ರ ಮಕ್ಕಳೇ ಅಂತ ನಾನು ವಿಷಯ ಕೇಳ್ಪಟ್ಟಿದ್ದೀನಿ. ಇಲ್ಲಿ ಏನಪ್ಪ ಅಂದರೆ, ಸರ್ಕಾರಕ್ಕೆ ಗ್ರಾಮ ಪಂಚಾಯತಿಗೆ ಆ ಜಾಗನ ದಾನ ಕೊಟ್ಟ ಮೇಲೆ ಇವ್ರು ಯಾಕೆ ಬಂದು ಅಲ್ಲಿ ಆ ಜಾಗದಲ್ಲೇ ಇವರು ಶಾಲೆ ಕಟ್ಟಬೇಕು? ಬೇರೆ ಜಾಗ ಇಲ್ವಾ? ಆಮೇಲೆ ಪಕ್ಕದ ಒಂದು ಬಡ ಹೆಣ್ಣುಮಕ್ಕಳ ಜಾಗನ ಒತ್ತುವರಿ ಮಾಡ್ಕೊಂಡು ಅವ್ರ ಜಾಗನ ಒಡೆದು ಆ ಜಾಗದಲ್ಲಿ ದಾರಿ ಮಾಡಿಕೊಟ್ಟಿದ್ದಾರೆ. ಈ ದಾರಿ ಇರೋ ಜಾಗದಕ್ಕೆ ಕಾಂಪೌಂಡ್ ಹಾಕಿದ್ದಾರೆ. ಈಗ ನೋಡಿ ಎಂಥ ದುರ್ದೈವ. ಒಂದು ಹೆಣ್ಮಕ್ಳು ಹೊಟ್ಟೆ ಮೇಲೆ ಹೊಡೆದ್ರ, ಒಂದು ರೈತನ ಹೊಟ್ಟೆ ಮೇಲೆ ಹೊಡೆದ್ರ, ಆ ಥರ ಹೊಟ್ಟೆ ಮೇಲೆ ಹೊಡೆದು ಬದುಕಬೇಕಾ? ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಆ ಶಾಲೆಯಲ್ಲಿ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡೋದಂತೆ, ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡೋದಂತೆ. ಆಮೇಲೆ ಗೊತ್ತಾದ ಮೇಲೆ ಅವ್ರನ್ನೆಲ್ಲ ಆ ಊರಲ್ಲಿ ಹಿರಿಯರನ್ನ ಕರೆಸಿಬಿಟ್ಟು ಕ್ಷಮೆ ಕೇಳೋದಂತೆ, ಬಾಂಡ್ ಬರೆದು ಕೊಡೋದಂತೆ. ಇದು ಇಷ್ಟೇನ ಕಾನೂನು ಹಂಗಾರೆ? ಅತ್ಯಾಚಾರ ಮಾಡೋದು, ಕ್ಷಮೆ ಕೇಳೋದು, ಅತ್ಯಾಚಾರ ಮಾಡೋದು, ಕ್ಷಮೆ ಕೇಳೋದು. ಬರೀ ಕರ್ನಾಟಕದಲ್ಲಿ ಧರ್ಮಸ್ಥಳ ಬರೀ ಸೌಜನ್ಯಕ್ಕೆ ಮಾತ್ರ ಅನ್ಯಾಯ ಆಗ್ತಾ ಇಲ್ಲ.
ನಮ್ಮ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಾ ಇದೆ. ಅಂದರೆ ಜನಗಳಿಗೆ ಪ್ರಚಾರ ಎಲ್ಲಿ ಸಿಗುತ್ತೆ ಅಲ್ಲಿ ಮಾತ್ರ ಪ್ರಚಾರ ಮಾಡ್ತಾರೆ, ಅದನ್ನು ಮಾತ್ರ ವಿಡಿಯೋ ಮಾಡ್ತಾರೆ, ಅಂಥ ಮಾತ್ರ ವಿಡಿಯೋ ಮಾಡ್ತಾರೆ. ಆದರೆ ಇಂತಿಂಥ ವಿಡಿಯೋಗಳನ್ನು ಯಾರೂ ಮಾಡಲ್ಲ. ಯಾಕಂದರೆ ಇಂಥ ವಿಡಿಯೋ ಮಾಡಿದ್ರೆ ಪ್ರಚಾರ ಸಿಗಲ್ವಲ್ಲ, ಯಾರೂ ಕೇಳೋದಿಲ್ವಲ್ಲ. ಧರ್ಮಸ್ಥಳ ದೊಡ್ಡದು, ಧರ್ಮಸ್ಥಳ ಅಂದರೆ ಇಡೀ ದೇಶನೇ ನೋಡುತ್ತೆ. ಆ ಧರ್ಮಸ್ಥಳ ಅಂದರೆ ಇಡೀ ಪ್ರಪಂಚನೇ ನೋಡುತ್ತೆ. ಆ ಧರ್ಮಸ್ಥಳ ಅಂದರೆ ಇಡೀ ಕರ್ನಾಟಕನೇ ನೋಡುತ್ತೆ. ಅದರಿಂದ ಧರ್ಮಸ್ಥಳದಲ್ಲಿ ಮಾತ್ರ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಬೇರೆ ಎಲ್ಲೂ ಕೂಡ ಅನ್ಯಾಯ ಆಗಿಲ್ಲ ಹೆಣ್ಮಕ್ಳಿಗೆ ಅನ್ನೋ ರೀತಿಯಲ್ಲಿ ಇವತ್ತು ಧರ್ಮಸ್ಥಳದಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ಮಾತ್ರ ಹೆಣ್ಮಕ್ಳಿಗೆ ಅನ್ಯಾಯ ಆಗಿರೋದು. ಎಷ್ಟೋ ಜನ ಹೆಣ್ಮಕ್ಳು ಗಂಡ್ಮಕ್ಳು ಅಲ್ಲಿ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾವೆ. ಅದಕ್ಕೆ ಯಾರು ಕಾರಣ? ದೇವಸ್ಥಾನದವ್ರ ಕಾರಣ ಆಗ್ತಾರೆ ಅದಕ್ಕೆ. ಇವ್ರು ಹೋಗಲ್ಲಿ ಸಾಯಕ್ಕೆ ಯಾರ್ರೀ ಕಾರಣ ಅದಕ್ಕೆ? ಏನು ಸುಮ್ಮನೆ ಬಾಯಿ ತಂದ್ಬಿಟ್ಟು ದಿನ ಬೆಳಕರೆದ್ರೆ ಅಷ್ಟು ಜನ ಕಾಣೆ ಆಗವ್ರೆ, ಇಷ್ಟು ಜನ ಕಾಣೆ ಆಗವ್ರೆ. ಅಲ್ಲಿರೋ ಅಪ್ಪ ಅಮ್ಮನೂ ಯಾರೂ ಬರ್ತಾ ಇಲ್ಲ, ಹುಡ್ಸಿರೋ ಅಪ್ಪ ಅಮ್ಮನೂ ಯಾರೂ ಬರ್ತಾ ಇಲ್ಲ. ಏನು ಸುಮ್ಮನೆ ಅವ್ರು ಬಾಯಿ ತಂದ್ಬಿಟ್ಟು ದಿನಾ ಬೆಳಗ್ಗೆ ಬಂದು ನೋಡ್ರಿ ಇಲ್ಲೊಂದು ಕಾಣೆ ಆಗಿದೆ, ನೋಡ್ರಿ ಇಲ್ಲೊಂದು ಕಾಣೆ ಆಗಿದೆ. ಏನು ಮಾಡೋಣ ಇವಾಗ? ಯಾರು ಹುಡುಕಿ ಕೊಡ್ತಾರೆ ಅದನ್ನು? ಪೊಲೀಸ್ರಿಗೆ ಬೈರಿ ನೀವು, ಅಧಿಕಾರಿಗಳಿಗೆ ಮಕ್ಕುಗಿರಿ. ದೇವಸ್ಥಾನದವ್ರು ಏನ್ರಿ ಮಾಡ್ತಾರೆ? ಅದಕ್ಕೆಲ್ಲ ದೇವಸ್ಥಾನದವ್ರು ಕಾರಣ ಆಗ್ತಾರ? ಇವಾಗ ಇದಕ್ಕೆ ಕಾರಣ ಯಾರು? ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕು ಗೊಳಸಂಗಿ ಗ್ರಾಮ. ಇಲ್ಲಿ ಈ ಶಾಲೆಯಲ್ಲಿ ಸುಮಾರು ಹೆಣ್ಣುಮಕ್ಕಳಿಗೆ ಅತ್ಯಾಚಾರ ಆಗಿದೆ. ಅತ್ಯಾಚಾರ ಆದಮೇಲೆ ಆ ಓನರ್ ಮಕ್ಕಳೇ ಜಾಸ್ತಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆದರೆ ಅತ್ಯಾಚಾರ ಆದಮೇಲೆ ಆ ಸಮುದಾಯದವರು ಈ ಸಮುದಾಯದವ್ರನ್ನು ಎಲ್ಲರನ್ನೂ ಕರ್ಕೊಂಡು ಕುಂದ್ರಿಸ್ಕೊಂಡು ತಪ್ಪಾಯ್ತಪ್ಪ, ಇನ್ನೊಂದು ಸತಿ ಆ ಥರ ಮಾಡಲ್ಲ. ಮತ್ತು ಹೆಣ್ಮಕ್ಳು ಜೀವನ ಮಾಡೋದು ಯಾರು? ಆ ಹೆಣ್ಮಕ್ಳು ಜೀವನ ಹೆಂಗೆ ಈ ಥರ ಮಾಡಿದರೆ? ಈ ಕಾನೂನು ಈ ಥರ ಹೇಳಿದೆಯಾ? ಕ್ಷಮೆ ಕೇಳ್ಬಿಟ್ರೆ ಬಿಟ್ಬಿಡೋದು, ಕ್ಷಮೆ ಕೇಳ್ಬಿಟ್ರೆ ಬಿಟ್ಬಿಡೋದು. ಹಂಗಾದ್ರೆ ಈ ಥರ ಕಾನೂನು ಹೇಳಿದೆಯಾ? ಎಷ್ಟು ವರ್ಷದಿಂದ ಧರ್ಮಸ್ಥಳದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ಇವರು ಅತ್ಯಾಚಾರ ಮಾಡೋದು, ಅವ್ರ ಮನೆಯವ್ರನ್ನ ಯಾರ್ಯಾರು ಸಂಬಂಧಿಕರು ಬೇಡವಾದವ್ರನ್ನ ಕರೆಯೋದು. ಅಂದರೆ ಎತ್ತ ಅಪ್ಪ ಅಮ್ಮನ ಕರೆಯಲ್ಲ, ಎತ್ತ ಅಪ್ಪ ಅಮ್ಮನ ಕರೆಯಲ್ಲ, ಬೇರೆಯವ್ರನ್ನ ಕರೆದು ಅವ್ರ ಮುಂದೆ ಇದನ್ನು ಕೇಳೋದು, ಬಾಂಡ್ ಬರ್ಸ್ಕೊಳ್ಳೋದಂತೆ, ಕ್ಷಮೆ ಕೇಳೋದಂತೆ, ಇನ್ಮೇಲೆ ಕಂಪ್ಲೇಂಟ್ ಕೊಡಲ್ಲ ಅಂತ ಬಾಂಡ್ ಬರ್ಸ್ಕೊಳ್ಳೋದಂತೆ, ಕ್ಷಮೆ ಕೇಳೋದಂತೆ. ಏನ್ರಿ ಇದು ಕಾನೂನು? ಹೆಣ್ಮಕ್ಳಿಗೆ ಬರೀ ಧರ್ಮಸ್ಥಳದಲ್ಲಿ ಮಾತ್ರ ಅಲ್ಲ ಅನ್ಯಾಯ ಆಗ್ತಿರೋದು, ಇಡೀ ಕರ್ನಾಟಕದಲ್ಲಿ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಾಯಿದೆ. ಕೇಳ್ರೋ ಮುಟ್ಟಾಳ್ರ, ಬರೀ ಅಲ್ಲಿ ಮಾತ್ರ ಅಲ್ಲ, ಧರ್ಮಸ್ಥಳದಲ್ಲಿ ಮಾತ್ರ ಅಲ್ಲೋ ಕಣ ಮುಟ್ಟಾಳ್ರ, ಎಲ್ಲ ಕಡೆನೂ ಅನ್ಯಾಯ ಆಗ್ತಾಯಿದೆ. ಮೆಟ್ಟಣ್ಣ ಹೋಗಿ ತುಂಬ ದಿನ ಅಂತ ಬಾಯ್ ಬಡ್ಕಂತಾನೆ ಅಲ್ಲಿ ಮೆಟ್ಟಣ್ಣ. ಏನು ಮಾಡೋಕ್ಕೆ ಕೆಲಸ ಇಲ್ಲ, ಕೆಲಸನ ಕಳ್ಕೊಂಬಿಟ್ಟವ್ನು ಇರೋದನ್ನ. ಧರ್ಮಸ್ಥಳದಲ್ಲಿ ಹೋಗಿ ಮಲ್ಕೊಂಬಿಟ್ಟವ್ನು ಆರಾಮಾಗಿ. ಅಲ್ಲಿದ್ದು ಮಾತ್ರ ಕಣ್ಣಿಗೆ ಕಾಣಿಸ್ತಾ ಇದೆ. ಬೇರೆ ಯಾವ ಜಿಲ್ಲೆದು, ಯಾವ ತಾಲೂಕುದು, ಯಾವ ಗ್ರಾಮದ್ದು ಕೂಡ ಆ ವಯ್ಯನಿಗೆ ಕಣ್ಣಿಗೆ ಕಾಣಿಸ್ತಲ್ಲ. ಧರ್ಮಸ್ಥಳದದ್ದು ಒಂದು 4 ಪೇಪರ್ ಹಿಡ್ಕೊಂಡು ಯಾರ್ಯಾರನ್ನೋ 4 ಜನ ಕರ್ಕೊಂಬಂಡು ದಿನ ಬೆಳಗ್ಗೆ ಎದ್ದು ರೋ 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 ಅಷ್ಟೇ, ಏನಿಲ್ಲ ಅಲ್ಲಿ. ನ್ಯಾಯನೂ ಸಿಗಲಿಲ್ಲ, ನ್ಯಾಯನೇ ಕೊಡಿಸ್ಲಿಲ್ಲ. ಒಂದು ದೇವಸ್ಥಾನಕ್ಕೆ, ಆ ದೇವಸ್ಥಾನದ ಜಾಗದಲ್ಲಿ ಆ ಭಗವಂತ ತೋರಿಸ್ತಾನೆ ಇದ್ದರೆ. ನಮಸ್ಕಾರ ಸ್ನೇಹಿತರೆ.